ನಮಸ್ಕಾರ ಸ್ನೇಹಿತರೆ, ಇವತ್ತು ಇನ್ನೊಂದು ಸಣ್ಣ ಕತೆ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಕತೆ ಹೆಸರು ಸಿಂಹ ಮತ್ತು ಕಣಜದ ಹುಳು. ಒಂದು ಸಾರಿ ಕಣಜದ ಹುಳು ಸಿಂಹದ ಹತ್ರ ಹಾರಾಡ್ತಾ ಅದನ್ನು ತುಂಬ ತಮಾಷೆ ಮಾಡ್ತಾ ಇರುತ್ತೆ. ಇದರಿಂದ ಸಿಂಹಕ್ಕೆ ಕೋಪ ಬಂದು ಅದನ್ನು ಹೆದರ್ಸೋಕ್ಕೆ ಟ್ರೈ ಮಾಡುತ್ತೆ. ಅದಕ್ಕೆ ಮತ್ತೆ ತುಂಬ ಕಿರಿಕಿರಿ ಮಾಡ್ತಾ ಇರುತ್ತೆ. ಸಿಂಹಕ್ಕೆ ಅದು ಹೇಳ್ತಾ ಇರುತ್ತೆ, ನೋಡು ನಿನ್ನಿಂದ ನನಗೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಹಿಡಿಯೋಕ್ಕೆ ಬಂದು ನಾನು ತಪ್ಪಿಸ್ಕೊಂಡು ಹೋಗ್ಬಿಡ್ತೀನಿ, ನನ್ನನ್ನು ಏನು ಅಪಾಯ ಮಾಡೋಕ್ಕೂ ಸಾಧ್ಯ ಇಲ್ಲ, ನಾನೇ ಸ್ಟ್ರಾಂಗು, ನೀನು ರಾಜ ಇರ್ಬೋದು ಅಂತ ಹೇಳುತ್ತೆ. ಆದರೆ ಸಿಂಹ ಪ್ರತಿ ಸಲನೂ ತನ್ನ ಕೈಯಿಂದ ಇದು ಮಾಡ್ತಾ ಇರ್ತತೆ, ಓಡಿಸೋಕೆ ಟ್ರೈ ಮಾಡ್ತಿರುತ್ತೆ, ಆದರೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇರ್ತತೆ. ನೋಡಿದ್ಯಾ, ನಿನಗಿಂತ ನನ್ನ ಕೊಂಡಿನೇ ತುಂಬ ಶಾರ್ಪ್ ಇರೋದು, ನನಗೆ ಹೆಂಗೆ ಬೇಕಾ ಚುಚ್ಚಬೋದು, ಹೆಂಗೆ ಬೇಕಾ ಕಡಿಬೋದು, ನೀನೇನು ಮಾಡೋಕ್ಕಾಗಲ್ಲ ಅಂತ ಇದು ಮಾಡುತ್ತೆ. ಹಂಗಂತ ಮಾಡ್ತಾ ಮಾಡ್ತಾ ಕಚ್ತಾ ಇರ್ತತೆ. ಸಿಂಹಕ್ಕೆ ತುಂಬ ನೋವಾಗ್ತಾ ಇರುತ್ತೆ. ಅದೇ ಟೈಮಲ್ಲಿ ಏನಾಗುತ್ತೆ, ಕಣಜ ಹುಳು ಮೇಲೆ ಹಾರೋಕೆ ಹೋದಾಗ ಅಲ್ಲಿ ಒಂದು ಜೇಡ್ರ ಹುಳ ಒಂದು ಬಲೆ ಕಟ್ಟಿರ್ತತೆ. ಆ ಬಲೆಯಲ್ಲಿ ಈ ಕಣಜಗ ಹೋಗಿ ಸಿಕ್ಕಾಕೊಂಬಿಡುತ್ತೆ. ಅದು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ಹೊರಗೆ ಬರೋಕ್ಕಾಗಲ್ಲ. ಇದೇ ಸಮಯ ನೋಡಿ ಸಿಂಹ ಎದ್ದು ಬಂದುಬಿಟ್ಟು ಆ ಕಣಜಗಳನ್ನ ಹಿಡ್ಕೊಂಡ್ಬಿಟ್ಟು ಸಾಯಿಸ್ಬಿಡುತ್ತೆ. ಸೊ ಈ ಕಥೆ ಏನು ಹೇಳುತ್ತೆ ಅಂತಂದರೆ, ನೀತಿ, ಜಯ ಅನ್ನೋದು ಯಾವಾಗಲೂ ಸ್ಥಿರ ಅಲ್ಲ, ಗರ್ವ ವಿನಾಶಕ್ಕೆ ಮೂಲ ಅಂತ.
Please like, share and subscribe the video. Thank you.